ಒಂದು ಕಾಡಲ್ಲಿ ಸಿಂಗ್ ಎಂಬುವ ಒಂದು ದಯಾಳು ಸಿಂಹ ವಾಸಿಸ್ತಿದ್ದ. ಸಿಂಗ್ ಶೇರಿಂದ ಕಾಡಿನ ಎಲ್ಲಾ ಜಂತುಗಳು ತುಂಬಾನೇ ಸಂತೋಷವಾಗಿದ್ವು. ಒಂದಿನ ಏನಾಗತ್ತಂದ್ರೆ, ಎಲ್ಲಾ ಕಾಡುಗಳಲ್ಲಿ ಮಳೆ ಬರೋದು ನಿಂತೋಗ್ಬಿಡುತ್ತೆ, ಕಾಡು ಎಲ್ಲ ಒಣಗೋಗ್ಬಿಡುತ್ತೆ. ಆದ್ರೆ ಸಿಂಗ್ ಶೇರಿನ ಕಾಡಲ್ಲಿ ಮಾತ್ರ ಆತರ ಏನೂ ಆಗಲ್ಲ. ಕಾಡೆಲ್ಲ ಒಣಗೋಗ್ತಿರೋದನ್ನ ನೋಡಿ ಎಲ್ಲಾ ಜಂತುಗಳು ತುಂಬಾನೇ ಭಯಪಡ್ತಿದ್ವು. ಅವ್ರೆಲ್ಲರೂ ಒಟ್ಟುಗೂಡಿ ಸಿಂಗ್ ಶೇರ್ ಹತ್ರ ಹೋಗ್ತಾರೆ.
ಏನಾಯ್ತು? ಯಾಕೆ ಇಷ್ಟು ಟೆನ್ಷನ್ ಆಗಿದ್ದೀರಾ ನೀವೆಲ್ಲ?
ನಮ್ಮ ಚಿಂತೆಯ ಕಾರಣ ಬರಗಾಲದ ಕ್ಷಣ. ನಮ್ಮೆಲ್ಲ ಪ್ರಾಣಿಗಳ ಹೃದಯದಲ್ಲಿ ಇದೇ ಟೆನ್ಷನ್ ಇರೋದು. ನಮ್ಮಲ್ಲೂ ಹಾಗಾದ್ರೆ ಕಷ್ಟ ಆಗುತ್ತೆ.
ಟೆನ್ಷನ್ ಮಾಡ್ಕೊಳ್ಬೇಡಿ, ನಮ್ಮ ಕಾಡಿಗೆ ಹಾಗೇ ಏನೂ ಆಗಲ್ಲ. ಮತ್ತಿಲ್ಲಿ ಯಾವಾಗ್ಲಿನ ರೀತಿನೇ ಮಳೆ ಆಗ್ತಾ ಇರುತ್ತೆ. ಆದರೆ ಒಂದು ವಿಷಯದ ಬಗ್ಗೆ ನಿಮಗೆ ಧ್ಯಾನ ಇರಬೇಕು.
ಏನ್ ವಿಷಯ ಮಹಾರಾಜ?
ಏನಂದ್ರೆ, ಬೇರೆ ಕಾಡಿನ ಪ್ರಾಣಿಗಳೆಲ್ಲ ನಮ್ಮ ಕಾಡಿಗೆ ಡೈರೆಕ್ಟಾಗಿ ಬರಂಗಿಲ್ಲ ಇನ್ನು.
ನೀವೇನ್ ಹೇಳ್ತಿದ್ದೀರಾ ಮಹಾರಾಜ? ನೀವಂತೂ ತುಂಬ ದಯಾಳು. ಇದೆಲ್ಲ ನೀವು ಹಿಂದ್ಗಡೆ ಯಾವಾಗ್ಲೂ ಮಾಡಿದ್ದೇ ಇಲ್ವಲ್ಲ ಸಾರ್?
ಈ ಸರಿ ಮಾಡಬೇಕು. ಹೊರಗಿನ ಕಾಡಿನ ಎಲ್ಲ ಪ್ರಾಣಿಗಳು ನನ್ನ ಕಾಡಿಗೆ ಬಂದರೆ ನನ್ನ ಕಾಡಿನ ಪ್ರಾಣಿಗಳು ಎಲ್ಲಿಗೋಗೋದು ಅಂತ ನೀನೇ ಹೇಳು ನನಗೆ. ನೆನಪಿಟ್ಕೋ, ಈ ಕಾಡಿಗೆ ಮಕ್ಕಳು ಮತ್ತೆ ವೃದ್ಧ ಪ್ರಾಣಿಗಳು ಮಾತ್ರ ಬರ್ಬೋದು, ಮತ್ತೆ ಬೇರೆ ಯಾರು ಕೂಡ ಒಳಗೆ ಕಾಲಿಡಂಗಿಲ್ಲ.
ಸಿಂಗ್ ಶೇರಿನ ಮಾತು ಕೇಳಿ ಎಲ್ಲರೂ ಒಂದು ಟೀಮ್ ಆಗ್ತಾರೆ. ಮತ್ತೆ ಅವ್ರ ಟೀಮಲ್ಲಿ ತುಂಬಾನೇ ಬುದ್ಧಿವಂತರಾದ ಡೋಲು ಮತ್ತೆ ಬೋಲುನ ಅವರು ಸೇರ್ಸ್ಕೋತಾರೆ.
ಡೋಲು ಬೋಲು, ಇನ್ನು ಗಮ್ಮತ್ ಮಾಡೋದೆಲ್ಲ ಬಿಡು. ನೀವಿಬ್ರು ಕಾಡಿನ ಬೇಗ ತಿರ್ಗಾಡ್ತೀರಾ. ಕಾಡಿನ ಗಡಿಯನ್ನ ಸರಿಯಾಗಿ ಕಾಯ್ಬೇಕು ನೀನು. ಬೇರೆ ಕಾಡಿನ ಪ್ರಾಣಿಗಳು ನಮ್ಮ ಕಾಡಿಗೇನಾದ್ರೂ ಬಂದ್ರೆ ನನಗೆ ಅಥವಾ ರಾಜರಿಗೆ ಹೇಳ್ಬೇಕು ನೀವು.
ನೀವು ಟೆನ್ಷನ್ ಮಾಡಬೇಡಿ, ನಾವು ಕಾಡಿನ ಗಡಿಯನ್ನ ಚೆನ್ನಾಗಿ ಕಾಯ್ತೀವಿ. ಹಾ, ನಮ್ಮ ಕಾಡಿಗೆ ಯಾರಾದರೂ ನುಗ್ಗೋಕ್ಕೆ ಪ್ರಯತ್ನ ಪಟ್ರೆ ನಾವು ನಿಮಗೆ ಅಥವಾ ರಾಜರಿಗೆ ಹೇಳಿಬಿಡ್ತೀವಿ.
ನನಗೆ ಗೊತ್ತಿತ್ತು ಕಣ್ರೋ, ನೀವು ಹೀಗೆ ಮಾಡ್ತೀರಾ ಅಂತ.
ಆ ದಿನದ ನಂತರ ಡೋಲು ಮತ್ತೆ ಬೋಲು ಅವರ ಕೆಲ್ಸ ಮಾಡಕ್ ಶುರು ಮಾಡ್ತಾರೆ. ಒಂದಿನ ಏನಾಗತ್ತಂದ್ರೆ, ಡೋಲು ಮತ್ತೆ ಬೋಲು ಇಬ್ರು ಸೇರ್ಕೊಂಡು ಕಾಡಲ್ಲಿ ಜಾಲಿಯಾಗಿ ಆಟಾಡ್ತಾ ಇರ್ತಾರೆ. ಆಗ ಅವರ ದೃಷ್ಟಿ ಎರಡು ನರಿಗಳ ಮೇಲೆ ಬೀಳುತ್ತೆ. ಅವರು ಅವ್ರ ಕಾಡಿನವರು ಅಲ್ಲ.
ಡೋಲು ಮತ್ತೆ ಬೋಲು ಬೇಗ ಬೇಗ ಓಡ್ತಾ ಅವ್ರತ್ರ ಹೋಗ್ತಾರೆ.
ನಿಲ್ಲಿ, ಯಾರ್ ನೀವು?
ಡೋಲುವಿನ ಮಾತು ಕೇಳಿ ಒಂದು ನರಿ ಹೀಗಂತ ಹೇಳುತ್ತೆ,
ನಾನು ಸೀಪು ಅಂತ.
ನನ್ನ ಹೆಸರು ಲೋಮಿ.
ನೀವು ಯಾರು ಅಂತ ನಮಗೇನು ಬೇಕಾಗಿಲ್ಲ. ನಮ್ಮ ರಾಜರು ಹೇಳಿದ್ದಾರೆ ನಮ್ಮ ಕಾಡಿಗೆ ಯಾರು ಒಳಗೆ ಬರಬಾರ್ದಂತ. ಹಾಗಾಗಿ ನೀವೀಗ ನಮ್ಮ ಜೊತೆ ಬರಬೇಕು, ಮತ್ತೆ ನಮ್ಮ ರಾಜನ ಹತ್ರ ಮಾತಾಡ್ಬೇಕಾಗತ್ತೆ. ನೀವು ಹೇಳ್ದಂಗೆನೆ ಆಗ್ಲಿ. ಆ
ಅವ್ರು ಎಲ್ಲರೂ ಸೇರ್ಕೊಂಡು ರಾಜನ ಬಳಿ ಹೋಗ್ತಾರೆ.
ಮಹಾರಾಜ, ಇವರು ನಮ್ಮ ರಾಜ್ಯದ ವಾಸಿಗಳಲ್ಲ.
ಇವರು ಹೊರಗಡೆಯಿಂದ ಬಂದಿದ್ದಾರೆ, ನಾವಿವರನ್ನ ಹಿಡ್ದಿದ್ದು.
ಡೋಲು ಮತ್ತೆ ಗೋಲುವಿನ ಮಾತು ಕೇಳಿ ಸಿಂಗ್ ಶೇರ್ ಖಾನ್ಗೆ ತುಂಬಾನೇ ಕೋಪ ಬರುತ್ತೆ.
ನಿಮಗೆ ಗೊತ್ತಿಲ್ವಾ, ಬೇರೆ ಕಾಡಿನ ಪ್ರಾಣಿಗಳು ನಮ್ಮ ಕಾಡಿಗೆ ಬರಬಾರ್ದು ಅಂತ ನಾನು ಆಜ್ಞೆ ಹೊರಡಿಸಿಲ್ವಾ ಈಗ?
ಸಿಂಗ್ ಶೇರಿನ ಮಾತು ಕೇಳಿ ಸೀಪು ಭಯಪಡ್ತಾ ಹೀಗಂತಾನೆ,
ಅಯ್ಯೋ ಅಯ್ಯೋ ಮಹಾರಾಜರೇ, ನೀವು ಏಜ್ ಆದವರಿಗೆ ಮತ್ತೆ ವೀಕ್ ಆದವರಿಗೆ ಜಾಗ ಕೊಡ್ತಿದ್ದೀರಿ ಅಂತ ಕೇಳ್ಪಟ್ಟೆ. ಅದ್ರ ಜೊತೆ ನೀವು ದಯಾಳು ಅಂತಾನೂ ಕೇಳ್ಪಟ್ಟಿದ್ದೇನೆ ನಾನು. ನಮ್ಮನ್ನಿಲ್ಲೇ ಇರಕ್ ಬಿಡಿ. ಆದ್ರೆ ನೀವು ಏಜಾದ ಕಾಣಲ್ವಲ್ಲ.
ಇಲ್ಲಿನ್ವರೆಗೂ ಏನು ಮಾತಾಡದೇ ಇರುವ ಲೋಮಿ ತುಂಬಾ ಹುಷಾರಾಗಿ ಹೀಗನ್ನುತ್ತೆ, ನಾವ್ ಹೇಳೋದನ್ನ ನಂಬಿ ರಾಜ, ನಮ್ಗೆ ವಯಸ್ಸಾಗಿಲ್ಲ. ನಾವು ತುಂಬಾ ದಿನದಿಂದ ಊಟ ಮಾಡದೇ ಇರೋ ಕಾರಣದಿಂದ ನಾವ್ ಹೀಗಿದ್ದೀವಿ. ನಮ್ಗೆ ಮೈ ಹುಷಾರಿಲ್ದೆ ಆಗ್ಬಿಟ್ಟಿದೆ. ಸಿಂಗ್ ಶೇರ್ ತುಂಬಾ ಒಳ್ಳೆಯವನು, ಅದಕ್ಕೆ ಅವ್ರನ್ನ ನೋಡಿ ತುಂಬಾ ದಯೆ ಬಂದ್ಬಿಡುತ್ತೆ.
ಸರಿ, ನಿಮ್ಮ ಮನ್ಸಿಗೆ ಎಷ್ಟು ದಿನ ಇರಬೇಕು ಅಂತ ಅನ್ಸುತ್ತೋ ನೀವಿರಿ. ಆದರೆ ನಿಮ್ಮ ಏನಾದರೂ ತಪ್ಪುಗಳು ನನ್ನ ಕಣ್ಣಿಗೆ ಕಂಡ್ರೆ ನಮ್ಮ ಕಾಡಿನ ರೂಲ್ಸು ಬೇರೆನೇ ಇದೆ. ಅದನ್ನು ನಾನು ನಿಮ್ಮ ಮೇಲೆ ಹಾಕಬೇಕಾಗತ್ತೆ, ಗೊತ್ತಾಯ್ತಾ?
ಸೀಪು ಮತ್ತೆ ಲೋಮಿ ಅದೇ ಕಾಡಲ್ಲಿ ವಾಸಿಸ್ತಿದ್ರು. ದಿನಪೂರ್ತಿ ಅವ್ರು ಚೆನ್ನಾಗ್ ತಿಂತಾ ಮತ್ತೆ ಸುತ್ತಾಡ್ತಾ ಇರ್ತಾರೆ. ಒಂದಿನ ರಾತ್ರಿ ಅವರಿಬ್ರು ಮಾಂಸ ತಿಂತಿರ್ತಾರೆ. ಆಗ ಅಲ್ಲೇ ನಡ್ಕೊಂಡು ಹೋಗ್ತಿರುವ ರಾಜನ ಮೇಲೆ ದೃಷ್ಟಿ ಬೀಳುತ್ತೆ. ಎಲ್ಲೋ ಹೋಗ್ತಾ ಇದ್ದ. ಇದೇ ಸರಿಯಾದ ಸಮಯ ಸೀಪು, ಇವ್ರನ್ನ ಫಾಲೋ ಮಾಡೋದಕ್ಕೆ.
ಸರಿ ಹೇಳ್ತಿದ್ದೀಯಾ.
ಅವರಿಬ್ರು ಕಾಡಿನ ರಾಜನ ಹಿಂದೆ ಹೋಗಕ್ಕೆ ಶುರು ಮಾಡ್ತಾರೆ. ಕಾಡಿನ ರಾಜ ಒಂದು ಹಳೆಯ ಗುಹೆಯ ಬಳಿ ಹೋಗಿ ನಿಂತ್ಕೋತಾನೆ. ಆ ಗುಹೆ ಒಳಗಡೆ ರಾತ್ರಿಯ ಕತ್ಲಲ್ಲಿ ಒಂದು ಬೆಳಕು ಬರ್ತಿತ್ತು. ರಾಜನಾದ ಸಿಂಗ್ ಶೇರ್ ಈ ಕಡೆ ಆ ಕಡೆ ಅಂತ ನೋಡಿ ಮೆತ್ತಗೆ ಆ ಗುಹೆ ಒಳಗಡೆ ಹೋಗ್ತಾನೆ.
ಸೀಪು ಮತ್ತೆ ಲೋಮಿ ಕೂಡ ಯಾರಿಗೂ ಗೊತ್ತಿಲ್ದೆ ಆ ಹಳೆಯ ಗುಹೆ ಒಳಗಡೆ ಹೋಗ್ತವೆ. ಆ ಗುಹೆ ಒಳಗಡೆ ತುಂಬಾನೇ ಸುಂದರವಾದ ಒಂದು ವಜ್ರ ಇತ್ತು. ಅದು ಕೆಂಪು ಕಲರಲ್ಲಿ ನೋಡಕ್ಕೆ ತುಂಬಾ ಸುಂದರವಾಗಿತ್ತು.
ಅರೆ, ಇದೇನು ಯಾವುದೋ ವಜ್ರದ ಥರ ಇದೆ.
ಅಯ್ಯೋ ಮೂರ್ಖ, ಅದು ವಜ್ರ ಅಲ್ಲ, ಅದು ನಾಗಮಣಿ. ಈಗ ಅರ್ಥ ಆಯ್ತು ಈ ಕಾಡು ಮಾತ್ರ ಯಾಕೆ ಒಣಗೋಗಿಲ್ಲ ಅಂತ.
ಈ ನಾಗಮಣಿಯಿಂದಾನೇನಾ ಕಾಡಲ್ಲಿ ಮಳೆ ಬೆಳೆ ಎಲ್ಲ ಆಗ್ತಿರೋದು? ಆ ಅದಾ ವಿಷಯ.
ಅಯ್ಯೋ ಮೂರ್ಖ, ನಿನ್ಗೆ ಅರ್ಥ ಆಗ್ತಿದ್ಯೋ ಇಲ್ವೋ, ನಮ್ಮ ರಾಜ ನಮ್ಮನ್ನ ಈ ಕಾಡಿಗೆ ಯಾಕೆ ಕಳ್ಸಿದ್ರು? ಇವತ್ ರಾತ್ರಿನೇ ಈ ನಾಗಮಣಿನ ನಾವು ಕಳ್ತನ ಮಾಡಿ ನಮ್ಮ ಕಾಡಿಗೆ ಎತ್ಕೊಂಡೋಡೋಗ್ಬಿಡೋಣ. ಸೀಪು ಮತ್ತೆ ಲೋಮಿ ಬೇರೆ ಕಾಡಿಂದ ಬಂದಿರುವ ಜಂತುಗಳು. ಅವರ ಕಾಡಿನ ರಾಜ ಆದ ಎಡ್ವರ್ಡ್ ಶೇರ್ ಸಿಂಗ್ ಶೇರಿನ ಕಾಡಲ್ಲಿ ಮಳೆ ಬರ್ದೇ ಇದ್ರೂ ಕೂಡ ಸಿಂಗ್ ಶೇರಿನ ಕಾಡು ಯಾಕೆ ಒಣಗೋಗಿಲ್ಲ, ಆ ರಹಸ್ಯವನ್ನು ತಿಳ್ಕೊಂಡ್ ಬನ್ನಿ ಅಂತ ಅವ್ರನ್ನ ಕಳ್ಸ್ಕೊಟ್ಟಿರ್ತಾನೆ. ಆ ಮಣಿಯನ್ನು ನೋಡ್ತಾನೆ ಅರ್ಥ ಆಗತ್ತೆ ಅದೊಂದು ಮಾಯಾ ಮಣಿ ಅಂತ. ಲೋಮಿ ತುಂಬಾನೇ ಹುಷಾರಾಗಿರುತ್ತೆ. ಸಿಂಗ್ ಶೇರ್ ಸ್ವಲ್ಪತ್ತು ಆ ನಾಗಮಣಿ ಹತ್ರ ಕೂತ್ಕೊಂಡಿರ್ತಾನೆ. ಆಮೇಲೆ ಅಲ್ಲಿಂದ ಹೊರಡ್ತಾನೆ. ಲೋಮಿ ಮತ್ತೆ ಸೀಪು ನಾಗಮಣಿ ಹತ್ರ ಹೋಗಿ ಅದನ್ನ ಕಳ್ತನ ಮಾಡ್ತಾರೆ. ಅಲ್ಲಿಂದ ಓಡಕ್ಕೆ ಶುರು ಮಾಡ್ತಾರೆ. ಮಾರನೇ ದಿನದಿಂದ ಕಾಡಿನ ವಾತಾವರಣ ಎಲ್ಲ ಬದ್ಲಾಗ್ತಾ ಬಂತು. ಸ್ವಲ್ಪ ದಿನದಲ್ಲೇ ಸಿಂಗ್ ಶೇರಿನ ಕಾಡು ಕೂಡ ತುಂಬಾನೇ ಒಣಗೋಗುತ್ತೆ. ಕಾಡಿನ ಎಲ್ಲಾ ಜಂತುಗಳು ತುಂಬಾ ಭಯಪಡ್ತವೆ ಮತ್ತೆ ಅವ್ರು ಎಲ್ಲರೂ ಕಾಡಿನ ರಾಜನ ಬಳಿ ಹೋಗ್ತಾರೆ.
ಮಹಾರಾಜ, ನೀವ್ ಹೇಳಿದ್ರಲ್ವಾ ನಮಗೆ ಬರಗಾಲ ಬರಲ್ಲ ಅಂತ, ಆದ್ರೆ ನಮ್ಮ ಕಾಡಿಗೂ ಬಂದಾಯ್ತಲ್ಲ ಬರಗಾಲ ಈಗ.
ನನಗೂ ಕೂಡ ಇದೇ ಅರ್ಥ ಆಗ್ತಾ ಇಲ್ಲ. ನೀವು ಟೆನ್ಷನ್ ಮಾಡ್ಕೊಳ್ಬೇಡಿ, ಇಲ್ಲೇ ಎಲ್ಲ ನಿಲ್ಲಿ, ನಾನು ಈಗ ಬರ್ತೀನಿ.
ಹಂಗಂತ ಹೇಳಿ ಸಿಂಗ್ ಶೇರ್ ಅಲ್ಲಿಂದ ಓಡ್ತಾನೆ ಮತ್ತೆ ಆ ಹಳೆ ಗುಹೆ ಒಳಗಡೆ ಹೋಗ್ತಾನೆ. ಅವ್ನ್ ನೋಡ್ತಾನೆ ಆ ಮನೆ ಅಲ್ಲಿಂದ ಮಾಯ ಆಗಿರುತ್ತೆ. ಮನೆಯೇ ಅಲ್ಲಿ ಕಾಣಿಸ್ದೇ ಇರೋ ಕಾರಣದಿಂದ ಸಿಂಗ್ ಶೇರ್ ತುಂಬಾನೇ ಬೇಜಾರಾಗ್ತಾನೆ ಮತ್ತೆ ಜಂತುಗಳತ್ರ ಬರ್ತಾನೆ.
ನಮ್ಮ ಕಾಡಿನಿಂದ ಒಂದು ಅತ್ಯಮೂಲ್ಯವಾದ ವಸ್ತು ಕಳತನ ಆಗಿದೆ, ಅಂದರೆ ಕದ್ಕೊಂಡೋಗಿದ್ದಾರೆ. ಅದರ ರಹಸ್ಯ ನನಗೆ ಮಾತ್ರ ಗೊತ್ತಿತ್ತು.
ಕಳ್ತನ? ಆದ್ರೆ ನಮ್ಮ ಕಾಡಲ್ಲಿ ಅಂಥದ್ದೇನಿತ್ತು ಮಹಾರಾಜ? ಅದು ಕಳ್ತನ ಆಗಿತ್ತಾ? ಏನ್ ವಿಷಯ ಅಂತ ಹೇಳಿ.
ನಾಗಮಣಿ, ತುಂಬ ವರ್ಷದ ಹಿಂದೆ ನಾನೊಂದು ಇಚ್ಛಾಧಾರಿ ನಾಗನನ್ನ ಮನುಷ್ಯರಿಂದ ಕಾಪಾಡಿದ್ದೆ. ಆ ನಾಗ ಖುಷಿಯಾಗಿ ನನಗೆ ಅವನ ನಾಗಮಣಿಯನ್ನೇ ಕೊಟ್ಟಿದ್ದ ಕಣೋ. ಅವನು ಹೇಳಿದ್ದ, ಆ ನಾಗಮಣಿ ನಮ್ಮ ಕಾಡಲ್ಲಿ ಇರೋ ತನಕ, ಅದು ನಾನು ಕಾಯ್ತಾ ಇರೋ ತನಕ ನಮ್ಮ ಕಾಡಿಗೆ ಏನೂ ಆಗೋದಿಲ್ಲ ಅಂತ. ನಾನದನ್ನ ಹಳೆ ಗುಹೆಯಲ್ಲಿ ಇಟ್ಟಿದ್ದೆ ಕಣೋ. ಅದರ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಅದೀಗ ಮಾಯ ಆಗಿದೆ.
ಆಗ ಡೋಲುವಿನ ಅಣ್ಣ ಆದ ಬೋಲು ಹೀಗಂತಾನೆ.
ಮಹಾರಾಜ, ಬೇರೆ ಕಾಡಿರೋ ಬಂದ ಸೂಪು ಲೋಮಿ ಇಬ್ಬರು ಮಾಯ ಆಗಿದ್ದಾರೆ. ಅಲ್ಲ, ಊರೇನಾದ್ರೂ ಕದ್ಕೊಂಡೋಗಿರ್ಬೋದು ಹೇಗೆ? ಏನು ಹೇಳ್ತೀರಾ ಇದ್ರ ಬಗ್ಗೆ ನೀವು?
ಸಿಂಗ್ ಶೇರ್ ತುಂಬಾನೇ ಬೇಜಾರಾಗ್ತಾ ಹೀಗಂತಾನೆ.
ಆ ಇಚ್ಛಾಧಾರಿ ನಾಗ ಪ್ರತಿ ತಿಂಗಳು ಅದನ್ನು ನೋಡೋಕೆ ಅಂತ ಬರ್ತಾನೆ. ಅವನು ಈ ಸರಿ ನೋಡೋಕೆ ಅಂತ ಬರೋವಾಗ ನಾನು ಏನಂತ ತೋರಿಸ್ಲಿ ಹೇಳು ಅವನಿಗೆ?
ಸಿಂಗ್ ಶೇರ್ ಹಂಗ್ ಅಂತಿದ್ದಂಗ್ಲೇ ಆ ನಾಗು ಸುಂದರವಾದ ಬಂಗಾರದ ಬಣ್ಣದಲ್ಲಿ ಪ್ರತ್ಯಕ್ಷ ಆಗತ್ತೆ. ಅದು ಅರ್ಧ ಮನುಷ್ಯ ಮತ್ತೆ ಅರ್ಧ ನಾಗವಾಗಿ ಪ್ರತ್ಯಕ್ಷ ಆಗತ್ತೆ.
ಏನಾಯ್ತು ರಾಜ? ನಿನ್ನ ಗುಹೆಯ ಹತ್ರ ಇಷ್ಟು ಜನ ಯಾಕೆ ನಿಂತಿದ್ದಾರೆ? ನೀನು ಯಾಕೆ ಬೇಜಾರಲ್ಲಿದ್ದೀಯಾ?
ಸಿಂಗ್ ಶೇರ್ ನಡೆದ ಎಲ್ಲ ವಿಷಯವನ್ನು ಹೇಳ್ತಾನೆ. ಸಿಂಗ್ ಶೇರಿನ ಮಾತು ಕೇಳಿ ಇಚ್ಛಾಧಾರಿ ನಾಗ ನಗ್ತಾ ಈಗಂತ ಸಿಂಗ್ ಹತ್ರ ಹೇಳ್ತಾನೆ.
ಚಿಂತೆ ಮಾಡಬೇಡ ರಾಜ, ಇದರಲ್ಲಿ ನಿನ್ನ ತಪ್ಪೇನಿಲ್ಲ. ನೀನು ದಯೆಯನ್ನು ತೋರಿಸಿದ್ದೆ ಕಣೋ. ಅವರು ಕಳ್ಳರು. ಆ ನಾಗಮಣಿ ಅದಾಗೇನೆ ನಿನ್ನ ಹತ್ರ ಬರುತ್ತೆ ಕಣೋ.
ಇಚ್ಛಾಧಾರಿ ನಾಗು ಹಾಗಂತ ಹೇಳಿದ ತಕ್ಷಣ ಬೇರೆ ಕಾಡಿನ ರಾಜ ಆದ ಎಡ್ವರ್ಡ್ ಅವರ ನರಿಗಳ ಜೊತೆ ಅವರು ಕಳ್ತನ ಮಾಡಿರುವ ಆ ನಾಗಮಣಿಯನ್ನು ಎತ್ಕೊಂಡು ಕಾಡಿಗೆ ಬರ್ತಾರೆ. ಎಡ್ವರ್ಡ್ ಆ ನಾಗಮಣಿನ ಸಿಂಗ್ ಶೇರ್ ಮುಂದೆ ಬಿಸಾಕ್ತಾನೆ.
ಈ ಮಣಿಯನ್ನ ನೀನೇ ಇಟ್ಕೊಳ್ಳೋ. ನೀನು ನನ್ನ ಗುಪ್ತಚರರೊಟ್ಟಿಗೆ ಸೇರಿ ಮೋಸ ಮಾಡ್ದೆ. ಓ, ಇದು ನಿನ್ನ ಕೆಲ್ಸನಾ? ಮೊದಲು ಕಳ್ತನ ಮಾಡ್ತೀಯಾ, ಅದ್ರ ಮೇಲೆ ನನ್ನ ಮೇಲೇನೆ ಪ್ರಾಬ್ಲಮ್ ಆಗ್ತೀಯಾ? ನಾನು ಅನ್ಕೊಂಡೆ ನೀ ನಾಗಮಣಿಯಿಂದಾಗಿನೇ ನಿನ್ನ ಕಾಡು ಸುರಕ್ಷಿತವಾಗಿದೆ ಅಂತ. ಈ ನಾಗಮಣಿ ಯಾವಾಗ ನಮ್ಮ ಕಾಡಿಗೆ ಬಂತೋ ನಮ್ಮ ಕಾಡಿನವರೆಲ್ಲ ಸಾಯಕ್ಕೆ ಶುರು ಮಾಡ್ಕೊಂಡ್ರು. ರಾಜ, ಇದೇ ಇದರ ವಿಶೇಷತೆ. ಕಳ್ಳತನದಲ್ಲಿ ಕದ್ದುಕೊಂಡು ಹೋದರೆ ಹೀಗೇನೇ ಆಗೋದು.
ಹಂಗಂತ ಹೇಳಿ ಇಚ್ಛಾಧಾರಿ ನಾಗ ಸಿಂಗ್ ಶೇರ್ ಹತ್ರ ಹೀಗಂತಾರೆ.
ಈ ನಾಗಮಣಿಯನ್ನು ತೆಗೆದುಕೋ.
ಸಿಂಗ್ ಶೇರ್ ಆ ವಜ್ರವನ್ನು ಕೈಯಲ್ಲಿ ಎತ್ಕೊಂಡಿದ ತಕ್ಷಣ ರಾಜನಾದ ಎಡ್ವರ್ಡ್ ಮತ್ತೆ ನರಿಗಳ ಶರೀರಕ್ಕೆ ಬೆಂಕಿ ಹತ್ಕೊಳ್ಳುತ್ತೆ. ಅವರು ಭಸ್ಮವಾಗ್ಬಿಡ್ತಾರೆ.
ಇವತ್ತಿಂದ ಈ ನಾಗಮಣಿನ ನೀನೇ ಇಟ್ಕೋ, ಇದು ನಿನ್ನದಾಗಿದೆ.
ಹಂಗಂತ ಹೇಳಿ ಇಚ್ಛಾಧಾರಿ ನಾಗು ಅಲ್ಲಿಂದ ಮಾಯ ಆಗ್ತಾನೆ. ಅವತ್ತಿನ ದಿನದಿಂದ ಸಿಂಗ್ ಶೇರಿನ ಕಾಡು ತುಂಬಾ ಹಸಿರಾಗಿ ಬದ್ಲಾಗತ್ತೆ. ಮತ್ತೆ ಎಲ್ಲರೂ ತುಂಬಾ ಸಂತೋಷವಾಗಿ ಜೀವಿಸ್ತಾರೆ.